Praise the Lord. ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ವಂದನೆ, ಯೇಸುವಿಗೆ ಆರಾಧನೆ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಎಷ್ಟು ಮಂದಿ ನಮ್ಮಲ್ಲಿ ಒಬ್ಬ ಕುರುಡನನ್ನು ನೋಡಿದ್ದೀರಾ? ಕಣ್ ಕಾಣಿಸದೇ ಇರೋನು ನೋಡಿರ್ತೀರ ಅಲ್ವಾ? ರಸ್ತೆ ಬದಿಯಲ್ಲಿ ನೋಡಿರ್ಬೋದು, ಟ್ರಾಫಿಕ್ ಸಿಗ್ನಲಲ್ಲಿ ನೋಡಿರ್ತೀರಾ, ಇನ್ನು ಬೇರೆ ಆಶ್ರಮಗಳಲ್ಲೂ ನೋಡಿರ್ತೀರಾ. ಅವನ್ನ ನೋಡಿದಾಗ ನಿಮ್ಮ ಮನಸ್ಸು ಏನು ಅನ್ಸುತ್ತೆ? ಅಯ್ಯೋ ಪಾಪ, ಅವ್ರ ಕಣ್ಣು ಕಾಣಿಸ್ತಾ ಇಲ್ವಲ್ಲ, ಅವ್ರು ಹೆಂಗೆ ಅವ್ರ ದಿನನಿತ್ಯದ ಕಾರ್ಯಗಳನ್ನ ಹೇಗೆ ಮಾಡ್ತಾರೆ ಅವರು, ಅವನೊಂದು ಆಶ್ಚರ್ಯ ನಮಗೆ. ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ಪಾಪದ ಒಂದು ಕರುಣೆಯನ್ನು ತೋರುವಂಥ ಮನಸ್ಸು, ಅದರೊಂದಿಗೆ ಅವರು ಹೇಗೆ ಅವರ ಚಟುವಟಿಕೆಗಳನ್ನ ಮಾಡ್ತಾರೆ ಅಂತ ನಮಗೆ ಒಂದು ಆಶ್ಚರ್ಯ. ಆದರೆ ಹಲವಾರು ಬಾರಿ ನಾವು ಒಂದು ಆ ವ್ಯಕ್ತಿಯನ್ನು ನೋಡಿದಾಗ ಅವರು ತನ್ನ ದಿನನಿತ್ಯ ಚಟುವಟಿಕೆಗಳನ್ನ ಬಹಳ ಸುಂದರವಾಗಿ ಮಾಡ್ಕೊಳ್ತಾರೆ. ಅವರಿಗೆ ಆ ರೀತಿ ಒಂದು ಟ್ರೈನಿಂಗ್ ಕೊಟ್ಬಿಟ್ಟಿರ್ತಾರೆ. ನಾನು ಈಗಾಗಲೇ ಒಂದು ಒಂದು ತಿಂಗಳ ಮುಂಚೆ ಒಂದು ಇಬ್ಬರು ವ್ಯಕ್ತಿಗಳನ್ನ ನೋಡಿದೆ. ಸತ್ಯಸೇವಾ ಸಿಸ್ಟರ್ಸ್ ಅವರು ಈ ಅಂಧರನ್ನ ನೋಡ್ಕೊಳ್ತಾರೆ, ಕಣ್ ಕಾಣದೇ ಇರೋ ಮಕ್ಕಳನ್ನೆಲ್ಲ ನೋಡ್ಕೊಳ್ತಾರೆ. ಅಲ್ಲಿಬ್ಬರು ಹುಡುಗರು ಏನು ಮಾಡ್ತಾ ಇದ್ರು, ವಾಕಿಂಗ್ ಮಾಡ್ತಾ ಇದ್ರು. ನಾನು ಹೋಗಿ ನೋಡ್ತಾ ಇದ್ದೆ, ಅವ್ರು ಎಷ್ಟು ಚೆನ್ನಾಗಿ ಕಣ್ ಕಾಣಿಸೋ ಅವ್ರ ರೀತಿಯೇ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ರು. ನಾನು ಆ ಸಿಸ್ಟರ್ನ ಕರೆದು ಕೇಳಿದೆ, ಹೆಂಗೆ ಅವ್ರು ಹಿಂಗೆ ನಡೀತಾರೆ, ನನಗೆ ಭಯ ಆಗ್ತದೆ, ಅವ್ರು ಎಲ್ಲಾದ್ರೂ ಬಿದೋಗ್ಬಿಡ್ತಾರ ಏನೋ ಅಂತ ಹೇಳಿ. ಇಲ್ಲ ಫಾದರ್, ಅವ್ರಿಗೆ ನಾವು ಒಂದ್ಸತಿ ಕರ್ಕೊಂಡೋಗಿ ಆ ದಾರಿ ತೋರಿಸ್ಬಿಟ್ರೆ ನಾವು ಕೈ ಹಿಡ್ಕೊಂಡು ಆಮೇಲೆ ಮತ್ತೆ ಅವ್ರು ಅದೇ ದಾರಿಯಲ್ಲಿ ಹೋಗ್ತಾರೆ, ಅವ್ರಿಗೆ ಆ ಒಂದು ಮನಸ್ಥಿತಿ ಇರ್ತದೆ ಅಂತೇಳಿ ನಾನು ನೋಡಿದ್ರು. ಹಾಗಾಗಿ ಹಲವಾರು ಬಾರಿ ನಾವು ಒಬ್ಬ ವ್ಯಕ್ತಿ ಯಾವ ರೀತಿ ನೋಡ್ತೀವಿ ಅಂದ್ರೆ ಅವ್ರಿಗೆ ಏನಾದರೂ ಒಂದು ಅಂಧತೆ ಇದ್ದಾಗ ಅವ್ರಿಗೆ ಪಾಪ ಅಯ್ಯೋ ಅಂತ ಹೇಳ್ತೀವಿ. ಆದರೆ ಅವ್ರಿಗೂ ಸಹ ಅವರದೇ ಆದಂಥ ಒಂದು ರೀತಿಯಲ್ಲಿ ಅವರ ಜೀವನ ನಡೆಸ್ಕೊಳ್ಳೋದಕ್ಕೆ ಒಂದು ದಾರಿಯನ್ನು ಕಂಡುಕೊಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಜೀವನವನ್ನು ನೋಡಿದಾಗ ನಮ್ಮಲ್ಲಿ ಏನೇ ಒಂದು ಅಂಧತರ ಇರ್ಬೋದು, ಕಿವಿ ಕಿವಿ ಕೇಳದೆ ಇರ್ಬೋದು, ಕಣ್ ಕಾಣದೇ ಇರ್ಬೋದು, ಕೈ ಕಾಲು ಇಲ್ಲದೆ ಇರ್ಬೋದು, ಅನಾರೋಗ್ಯರಾಗಿರ್ಬೋದು, ಆದರೂ ಜೀವನ ಬೇಡ ಅಂತೇಳಿ ಯಾರೂ ಸಾಯೋದಿಲ್ಲ. ಬದಲಾಗಿ ಇದನ್ನೆಲ್ಲ ಮುಟ್ಟಿ ನಾನು ಹೇಗೆ ಮುಂದೆ ಹೋಗ್ಬೇಕು ಅನ್ನೋದು ಎಲ್ಲರಲ್ಲೂ ಒಂದಿರುವಂತಹ ಒಂದು ಆಲೋಚನೆ. ಹಾಗಾಗಿ ಒಬ್ಬ ಮನುಷ್ಯನಂದಾಗ ನಮ್ಮಲ್ಲಿ ಯಾವ ಕೊರತೆಯೂ ಸಹ ನಮ್ಮನ್ನು ಅಲ್ಲಿಗೆ ನಿಲ್ಲಿಸದೆ ಮುಂದಕ್ಕೆ ತಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋದಕ್ಕೆ ಅದು ಒಂದು ಪ್ರೇರಣೆ ಆಗ್ತದೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ಒಂದು ಕಷ್ಟ ಇರಲಿ, ಯಾವುದೇ ಒಂದು ತೊಂದರೆ ಇರಲಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಅದು ಎಂದಿಗೂ ನಮಗೆ ಅದು ತೊಂದರೆಯಾಗಿ ಒಂದು ತಡೆಗೋಡೆ ಆಗಿರಬಾರ್ದು. ಬದಲಾಗಿ ಅದರಿಂದ ನಾವು ದಾಟಿ ಹೇಗೆ ಅದನ್ನು ಒಪ್ಪಿಕೊಂಡು ಅದರಿಂದ ನಾವು ನಮ್ಮ ಜೀವನ ನಡೆಸೋದಕ್ಕೆ ಯಾವ ರೀತಿ ಪ್ರಯತ್ನಿಸ್ತೇವೆ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಇಂದು ವಿಶೇಷವಾಗಿ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಎರಡು ಕುರುಡರು ಇಬ್ಬರು ಯೇಸು ಕ್ರಿಸ್ತರನ್ನ ಜೋರಾಗಿ ಕರೀತಾರೆ. ಏನಂತ ಕರೀತಾರೆ? ದಾವೀದನ ಕುಲಪುತ್ರನೇ, ನಮ್ಮ ಮೇಲೆ ದಯೆ ತೋರಿರಿ ಅಂತೇಳಿ ಏನ್ ಮಾಡ್ತಾರೆ? ಅಲ್ಲೇ ನಿಂತ್ಕೊಂಡಿರ್ತಾರೆ ಅವರು.
ಹಾಗೆ ಕಿರ್ಚ್ಕೊಂಡು ಹೋಗ್ತಾನೆ ಇರ್ತಾರೆ. ಯೇಸು ಕ್ರಿಸ್ತರು ಏನ್ ಮಾಡ್ತಾರೆ? ನಿಲ್ಲೋದಿಲ್ಲ. ಯೇಸು ಕ್ರಿಸ್ತ ಕೂಡ ನಿಲ್ಲೋದಿಲ್ಲ. ಏನ್ ಮಾಡ್ತಾರೆ? ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆ ಸಮೀಪ ಹೋಗ್ದವ್ರು ಇವರು ಅವ್ರ ಹಿಂದೆನೆ ಬರ್ತಾನೆ ಇದ್ದಾರೆ ಕಿರ್ಚ್ಕೊಂಡು. ಅವರ ಕಣ್ಣುಗಳು ಕಾಣಿಸದೇ ಇದ್ರು ಸಹ ಅವ್ರು ಏನ್ ಮಾಡ್ತಾರೆ? ಅಲ್ಲೇ ಕೂತ್ಕೊಂಡ್ಬಿಡೋದಿಲ್ಲ. ಕ ಯೇಸು ಕ್ರಿಸ್ತನ ಕರೆದ್ಬಿಟ್ಟು ಆದ್ರೂ ಅವರ ಪ್ರಯತ್ನ ಅವ್ರು ಮಾಡ್ತಾರೆ. ಅವರ ಪ್ರಯತ್ನ ಏನು? ನಾನು ಯೇಸು ಬಳಿಗೆ ಹೋಗ್ಲೇಬೇಕು, ಯೇಸು ಕ್ರಿಸ್ತರು ನನ್ನ ವಾಕ್ಯಕ್ಕೆ ಸ್ಪಂದಿಸಲೇಬೇಕು. ಅವರಲ್ಲಿದ್ದಂಥ ದೃಢವಾದ ಒಂದು ಅಚಲವಾದ ಒಂದು ವಿಶ್ವಾಸ, ನಾನು ಹೇಗಾದರೂ ಯೇಸು ಕ್ರಿಸ್ತರ ಹತ್ರ ಹೋಗ್ಲೇಬೇಕು, ನಾನು ಸೇರ್ಲೇಬೇಕು ಅಂತೇಳಿ ಕುರುಡಂತ ಹೇಳಿ ಅವ್ರು ಕೂತ್ಕೊಳಕ್ಕಾಗಿಲ್ಲ. ಬದಲಾಗಿ ಆ ಸಮಸ್ಯೆಯನ್ನು ದಾಟಿ ಅವರು ಮುಂದೆ ಹೋಗ್ತಾರೆ. ಆ ಯೇಸು ಕ್ರಿಸ್ತರು ಅಲ್ಲಿ ಕೇಳ್ತಾರೆ ಮನೆ ಹತ್ರ ಹೋಗಿ, ನಾನು ನಿಮ್ಮನ್ನು ಗುಣಪಡಿಸಬಲ್ಲೆನೆಂದು ನೀವು ವಿಶ್ವಾಸಿಸುತ್ತೀರಾ? ಅವ್ರೇನು ಹೇಳ್ತಾರೆ? ಹೌದು ಸ್ವಾಮಿ. ಆಗ ಯೇಸು ಕ್ರಿಸ್ತ ಹೇಳ್ತಾರೆ, ಅವರ ಕಣ್ಣುಗಳನ್ನು ಮುಟ್ಟಿ, ನಿಮ್ಮ ವಿಶ್ವಾಸವೇ ನಿಮ್ಮನ್ನ ಗುಣಪಡಿಸಿದೆ. ಹಾಗಾಗಿ ಈ ಒಂದು ಶುಭ ಸಂದೇಶವನ್ನು ನಾವು ಧ್ಯಾನಿಸಬೇಕಾದರೆ ಮೂರು ವಿಷಯಗಳು. ಮೊದಲನೇದಾಗಿ ಆ ಇಬ್ಬರು ಕುರುಡರು, ಅವರಿಂದಂತ ಅಂಧತೆ, ಅವ್ರ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಆದರೂ ಸಹ ಯೇಸು ಕ್ರಿಸ್ತರ ಬಗ್ಗೆ ಅವರಿಗೆ ಹೇಗೆ ಆ ವಿಶ್ವಾಸ ಬಂತು? ಹೇಗೆ ಅವರು ಯೇಸು ಕ್ರಿಸ್ತರು ಒಬ್ಬ ದಾವೀದ ಕುಲಪುತ್ರ, ಇವರು ನಮ್ಮನ್ನು ಗುಣಪಡಿಸಬಲ್ಲರು ಎಂಬುದು ಇವ್ರಿಗೆ ಹೆಂಗ್ ಗೊತ್ತಾಯ್ತು? ಎಷ್ಟೋ ಜನ ಕಣ್ ಕಾಣಿಸ್ತಿ ಕಣ್ ಕಾಣಿಸ್ತಿರೋರು, ಯೇಸು ಕ್ರಿಸ್ತರ ವಾಕ್ಯಗಳನ್ನ ಕೇಳಿದವರು, ಯೇಸು ಕ್ರಿಸ್ತರ ಹಿಂಬಾಲಕರಿಗೆ ಅಷ್ಟು ವಿಶ್ವಾಸ ಇರಲಿಲ್ಲ. ಆದರೆ ಇವರಿಬ್ಬರು ಯೇಸು ಕ್ರಿಸ್ತರ ಬಗ್ಗೆ ಅಷ್ಟು ತಿಳ್ಕೊಂಡಿರ್ಲಿಲ್ಲ. ಆದರೆ ಅವರಿಗೆ ಗೊತ್ತು ಯೇಸು ಕ್ರಿಸ್ತರು ಯಾರು. ಯಾಕಂದ್ರೆ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಯೇಸು ಕ್ರಿಸ್ತರು ಯಾರು? ದಾವೀದನ ಕುಲಪುತ್ರನೇ. ಯಾಕಂದ್ರೆ ಮತ್ತಾಯನ ಸುವಾರ್ತೆಯಲ್ಲಿ ವಿಶೇಷವಾಗಿ ನೋಡ್ತೇವೆ. ಮತ್ತಾಯನ ಸುವಾರ್ತೆ ಮೊದಲನೆಯ ಅಧ್ಯಾಯದಲ್ಲಿ ನೋಡಿದಾಗಲೂ ಅಷ್ಟೇ, ಅವರ ವಂಶಾವಳಿಯನ್ನು ತಗೊಂಡು ಕೊಡುವಾಗ ಯೇಸು ಕ್ರಿಸ್ತರು ಯಾವ ವಂಶದಲ್ಲಿ ಬರ್ತಾರೆ ಅಂತ ಹೇಳ್ತಾರೆ? ದಾವೀದನ ವಂಶದಿಂದ ಬರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿದ್ದಂಥ ಯಹೂದ್ಯರಿಗೆ ಯೇಸು ಕ್ರಿಸ್ತರು ಲೋಕರಕ್ಷಕರು, ದಾವೀದನ ಒಂದು ವಂಶಾವಳಿಯಿಂದ ಬರುತ್ತಾರೆ ಎಂಬ ಒಂದು ಜ್ಞಾನ ಅವರಿಗಿತ್ತು. ಅವರಿಗೆ ಯೇಸು ಕ್ರಿಸ್ತರು ಯಾರು, ಹೇಗೆ ಬರುತ್ತಾರೆ, ಅವರ ಒಂದು ಶಕ್ತಿ ಏನೆಂಬುದು ಅವರಿಗೆ ಜ್ಞಾನ ಇತ್ತು. ಹಾಗಾಗಿ ಈ ಕುರುಡರಿಗೂ ಕಣ್ಣು ಕಾಣದೇ ಇದ್ರೂ ಸಹ ಅವರಲ್ಲಿ ಆಧ್ಯಾತ್ಮಿಕ ಕಣ್ಣು ಸ್ಪಷ್ಟವಾಗಿತ್ತು. ಯೇಸು ಕ್ರಿಸ್ತರ ಬಗ್ಗೆ ಸಂಪೂರ್ಣವಾದ ಒಂದು ಜ್ಞಾನ ಅವರಿಗಿತ್ತು, ಯೇಸು ಕ್ರಿಸ್ತರು ಯಾರೆಂಬುದನ್ನು. ಅದಕ್ಕಾಗಿಯೇ ಅವರು ಯೇಸು ಕ್ರಿಸ್ತರನ್ನ ದಾವೀದನ ಕುಲಪುತ್ರನೇ ನಮಗೆ ದಯತೋರಿ ಅಂತ ಹೇಳ್ತಾರೆ. ಹಾಗಾಗಿ ಈ ಕುರುಡರು ದೈಹಿಕವಾಗಿ ಅಂಧರಾಗಿದ್ದರೆ ಪರವಾಗಿಲ್ಲ, ಆದರೆ ಆಧ್ಯಾತ್ಮಿಕವಾಗಿ ಅವರು ಅಂಧರಾಗಿರ್ಲಿಲ್ಲ, ಆಧ್ಯಾತ್ಮಿಕವಾಗಿ ಅವರು ಕುರುಡರಾಗಿರ್ಲಿಲ್ಲ. ಯೇಸು ಕ್ರಿಸ್ತರ ದೇವರ ಒಂದು ನಂಬಿಕೆ, ದೇವರ ಒಂದು ಜ್ಞಾನ ಅವರಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಅದಕ್ಕಾಗಿಯೇ ಅವರು ಆ ಒಂದು ವಾಕ್ಯವನ್ನು ನುಡಿತಾರೆ. ಎರಡನೇದಾಗಿ ಅವರಲ್ಲಿದ್ದಂತಹ ದೃಢವಾದ ನಂಬಿಕೆ. ಅವರಲ್ಲಿ ದೃಢವಾದ ನಂಬಿಕೆ ಏನು? ಇವರು ನಮ್ಮನ್ನು ಗುಣಪಡಿಸಬಲ್ಲರು.
ಯಾಕೆ ಒಬ್ಬ ಭಿಕ್ಷುಕ ನೀವು ನೋಡಿದಾಗ ರಸ್ತೆಯಲ್ಲಿ ಒಬ್ಬ ಭಿಕ್ಷೆ ಬೇಡ್ತಾ ಇರ್ತಾರೆ, ಅವ್ರು ನಿಮ್ಮ ಹತ್ರ ಯಾವ್ದು ಕೇಳಿದಾರೆ, ನನಗೆ ಕಣ್ ಕಾಣಿಸ್ಬೇಕು, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಿದಾರೆ ಯಾರಾದರೂ? ಏನಂತ ಕೇಳ್ತಾರೆ? ಸ್ವಲ್ಪ ದುಡ್ಡಿದ್ರೆ ಕೊಡಿ, ನಮಗೆ ಸಹಾಯ ಮಾಡಿ. ಯಾಕಂದ್ರೆ ಅವ್ರಿಗೆ ಗೊತ್ತು ನಮ್ಮಿಂದ ಏನು ಅವ್ರ ಕಣ್ ತಗೊಂಬಂದು ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಅದೇ ರೀತಿ ಆ ಒಂದು ಬೀದಿಯಲ್ಲಿ ಯೇಸು ಕ್ರಿಸ್ತರು ಅವರ ಜೊತೆ ಎಷ್ಟೋ ಜನರು ಹೋಗ್ತಾ ಇರ್ತಾರೆ. ಇದಕ್ಕೆ ಮುಂಚೆ ಎಷ್ಟೋ ಜನರು ಆ ರಸ್ತೆಯಲ್ಲಿ ದಾವಿಟ್ಟು ಹೋಗ್ತಾ ಇರ್ತಾರೆ, ಎಷ್ಟೋ ಜನರ ಬಗ್ಗೆ ಕೇಳಿರ್ತಾರೆ. ಇವರು ಸಾಮಾನ್ಯವಾಗಿ ಏನೇನು ಮಾಡಿರ್ಬೋದು, ಭಿಕ್ಷೆ ಕೇಳಿರ್ತಾರೆ ಅಷ್ಟೇನೆ, ಸ್ವಲ್ಪ ಊಟ ಕೊಡಿ, ಇಲ್ಲ ದುಡ್ಡು ಕೊಡಿ, ಸಹಾಯ ಮಾಡಿ ಅಂತೇಳಿ. ಇವ್ರು ಯಾರ ಹತ್ರನೂ ನನಗೆ ಕಣ್ ಕಾಣಿಸ್ಬೇಕು ಅಂತ ಕೇಳಿರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು ಯಾರು ಅವ್ರ ಕೇಳಿ ಕೊಡೋಕ್ಕಾಗೋದಿಲ್ಲ ಅಂತ. ಆದರೆ ಯೇಸು ಕ್ರಿಸ್ತರ ಹತ್ರ ಮಾತ್ರ ಈ ಒಂದು ವಿಷಯವನ್ನ ಕೇಳ್ತಾರೆ ಅವರು. ಯೇಸು ಕ್ರಿಸ್ತರ ಭಿಕ್ಷೆ ಕೇಳ್ಬೋದಾಗಿತ್ತು, ಯೇಸುವೆ ಏನೋ ನೀವೆಲ್ಲ ದೊಡ್ಡ ಪವಾಡ ಎಲ್ಲ ಮಾಡ್ತಾ ಇದ್ದೀರಾ, ರೊಟ್ಟಿಗಳನ್ನೆಲ್ಲ ಐದು ಸಾವಿರ ಜನಕ್ಕೆ ಕೊಟ್ಟಿದ್ದೀರಾ, ಏನೋ ನನಗೂ ಸ್ವಲ್ಪ ಏನಾದರೂ ಊಟ ಕೊಡಿ ಅಂತ ಕೇಳಿ ಈಸ್ಕೊಂಡ್ಬಿಡ್ಬೋದಾಗಿತ್ತು. ಆದರೆ ಅವರಿಗೆ ತಿಳಿದಿತ್ತು ಇವರು ಅದಕ್ಕಿಂತ ಶ್ರೇಷ್ಠವಾದ ಒಬ್ಬ ವ್ಯಕ್ತಿ, ಅದಕ್ಕಿಂತ ಶ್ರೇಷ್ಠವಾದ ಒಂದು ವ್ಯಕ್ತಿ. ಹಾಗಾಗಿ ಇವರಲ್ಲಿಂತಹ ಆ ಗಾಢವಾದ ಒಂದು ವಿಶ್ವಾಸ, ನಂಬಿಕೆ, ಖಂಡಿತವಾಗಲೂ ಇವರು ನಮ್ಮ ನಮ್ಮನ್ನು ಗುಣಪಡಿಸಬಲ್ಲರು. ಯಾಕೆ ಇವರು ಕಣ್ಣುಗಳನ್ನು ಕೇಳ್ಕೊಂಡ್ರು? ಭಿಕ್ಷೆ ಬೇಡಬಾರ್ದಾಗಿತ್ತಲ್ವಾ? ಯಾಕೆ ಅವ್ರ ಕಣ್ಣುಗಳನ್ನ ಕೇಳ್ಕೊಂಡ್ರು? ಭಿಕ್ಷೆ ಬೇಡಿದ್ರೆ ಏನಾಗ್ತಾ ಇತ್ತು? ಇನ್ನೂ ಅವ್ರ ರಸ್ತೆ ಬದಿಯಲ್ಲೇ ಭಿಕ್ಷೆ ಬೇಡ್ತಾ ಇದ್ರು ಅಷ್ಟೇನೆ. ಎಲ್ಲರೂ ಅವ್ರನ್ನ ತೂಚಿ ಅಂತ ಬೈತಾ ಇದ್ರು, ಅವ್ರ ಮೇಲೆ ಕರುಣೆ ತೋರಿಸ್ತಾ ಇದ್ರು, ದಯೆ ತೋರಿಸ್ತಾ ಇದ್ರು ಅಷ್ಟೇ. ಅವರ ಜೀವನವನ್ನ ಯಾರು ಮೇಲೆ ಕೇರಿಸ್ತಾ ಇರ್ಲಿಲ್ಲ. ಆದ್ರೆ ಇವ್ರಿಗೆ ಗೊತ್ತಿತ್ತು, ನಾನು ಕಣ್ ಕಾಣಿಸಿದ್ರೇನೆ ನಾನು ಬೇರೆಯವ್ರ ತರ ಗೌರವದಿಂದ ಇರಕ್ಕೆ ಸಾಧ್ಯ, ಬೇರೆ ಮನುಷ್ಯರಿಗಿಂತ ನಾನು ಗೌರವವಾಗಿರ್ಬೇಕು, ನಾನು ನನ್ನ ಜೀವನ ನಾನು ನೋಡ್ಕೊಳ್ಬೇಕು, ಇನ್ನೂ ಬೇರೆಯವ್ರ ಆಧಾರದಲ್ಲಿ ಇರಬಾರ್ದು, ನಾನು ಇನ್ನೂ ಭಿಕ್ಷೆ ಬೇಡ್ಕೊಂಡು ಇರಬಾರ್ದು, ನನಗೆ ಈ ವಸ್ತುಗಳು ನನಗೆ ಬೇಕಾಗಿಲ್ಲ, ನನ್ನ ಕಣ್ಣುಗಳನ್ನು ಸ ಕಾಣಿಸಿದ್ರೆ ಸಾಕು, ನಾನು ನನ್ನ ಒಂದು ಗೌರವದ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ. ಹಾಗಾಗಿ ಅವರಲ್ಲಿದ್ದಂಥ ಬೇಡಿಕೆ ಏನು? ಬರೀ ಈ ಲೌಕಿಕ ವಸ್ತುಗಳಲ್ಲ, ಅದಕ್ಕಿಂತ ಮಿಗಿಲಾಗಿ ನಾನು ಒಬ್ಬ ನಿಜವಾದ ಮನುಷ್ಯನಾಗಿ ಜೀವಿಸಬೇಕು, ನನಗೂ ಸಹ ಆ ಗೌರವ ಸಿಗಬೇಕು, ನಾನು ಆ ದೇವರನ್ನ ನೋಡಬೇಕು. ಎಲ್ಲರೂ ನೋಡ್ತಾ ಇದ್ದಾರೆ, ನಾನು ನೋಡ್ಬೇಕಲ್ವಾ? ಅವ್ರ ಬಗ್ಗೆ ಎಷ್ಟೋ ವಿಷಯ ಕೇಳಿದ್ದೀನಿ, ನಾನು ಅವ್ರ ಮುಖವನ್ನು ನೋಡ್ಬೇಕಲ್ವಾ? ಅವಳಿದ್ದಂಥ ಅಚಲವಾದ ಪ್ರೀತಿ ಮತ್ತು ಅವರ ಒಂದು ಅಪೇಕ್ಷೆ, ಆ ಒಂದು ಅಪೇಕ್ಷೆನೇ ಅವರಲ್ಲಿದ್ದಂಥ ದೃಢವಾದ ವಿಶ್ವಾಸ. ಹಾಗಾಗಿ ಯೇಸು ಕ್ರಿಸ್ತರ ಹತ್ರ ಹೋದಾಗ ಯೇಸು ಕ್ರಿಸ್ತ ಕೇಳ್ತಾರೆ, ಹಾ ಓಕೆ ನೀವು ಗುಣ ಆದ್ರಿ ಹೋಗಿ ಅಂತ ಕಳ್ಸ್ಬೋದಾಗಿತ್ತು. ಅವ್ರೇನ್ ಹೇಳ್ತಾರೆ? ನಾನು ನಿಮ್ಮನ್ನು ಗುಣಪಡಿಸಬಲ್ಲೆನೆಂದು ನೀವು ವಿಶ್ವಾಸಿಸುತ್ತೀರಾ? ಯೇಸು ಕ್ರಿಸ್ತರ ಪ್ರಶ್ನೆ ಕೇಳ್ತಾರೆ, ನನ್ನ ಕೈಲಿ ಆಗುತ್ತೆ ಅಂತ ನೀವು ನಂಬ್ತೀರಾ? ನೀವು ಇಲ್ಲ ಸ್ವಾಮಿ, ಎಲ್ಲರೂ ಹೇಳ್ತಾ ಇದ್ರು ಅದಕ್ಕೆ ಕೇಳ್ಕೊಂಬಂದ್ರಿ ಅಂತ ಹೇಳಿದ್ರೆ ಯೇಸು ಕ್ರಿಸ್ತರು ಹೇಳ್ತಾ ಇದ್ರು, ಅವಾಗ ಎಲ್ಲರೂ ಹೇಳೋ ಮಾತು ನೀನ್ ಕೇಳ್ಕೊಂಡ್ರೆ ಏನು ಪ್ರಯೋಜನ? ನಿನ್ನಲ್ಲಿ ವಿಶ್ವಾಸವಿದೆಯಾ? ನಾನು ನಿನ್ನನ್ನು ಗುಣಪಡಿಸಬಲ್ಲೆನೆಂದು ನಿನ್ನಲ್ಲಿ ವಿಶ್ವಾಸ ಇದೆಯಾ ಅಂತ ಕೇಳ್ತಾರೆ. ಹೌದು ಅಂದಾಗ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ? ತನ್ನ ಅವರ ಕಣ್ಣುಗಳನ್ನು ಮುಟ್ಟಿ, ನಿಮ್ಮ ವಿಶ್ವಾಸವೇ ನಿಮ್ಮನ್ನು ಗುಣಪಡಿಸಿದೆ.
ನಿಮ್ಮ ವಿಶ್ವಾಸವೇ ನಿಮ್ಮನ್ನು ಗುಣಪಡಿಸಿದೆ. ಹಾಗಾಗಿ ನಮ್ಮಲ್ಲಿ ಬೇಕಾದ ಒಂದು ಪ್ರಶ್ನೆ, ಸಾಮಾನ್ಯವಾಗಿ ಹಲವಾರು ಜನರಲ್ಲಿರುವಂಥ ಒಂದು ಪ್ರಶ್ನೆ, ನನ್ನ ವಿಶ್ವಾಸ ಹೇಗೆ ಬರಬೇಕು? ಪವಾಡಗಳನ್ನು ನೋಡಿ ನನ್ನ ವಿಶ್ವಾಸ ಬರಬೇಕಾ ಅಥವಾ ನನ್ನ ವಿಶ್ವಾಸದಿಂದ ಪವಾಡಗಳಾಗಬೇಕಾ? ಏನು ಉತ್ತರ? ಪವಾಡಗಳನ್ನ ನೋಡ್ಬಿಟ್ಟು ಹೌದು ಏ ದೇವರು ಶ್ರೇಷ್ಠರು ಅಂತ ಹೇಳ್ಬೇಕಾ, ಇಲ್ಲ ದೇವರು ಶ್ರೇಷ್ಠರಂತ ಹೇಳಿ ವಿಶ್ವಾಸದಿಂದ ನಾನು ಪವಾಡಗಳನ್ನ ನೋಡ್ಬೇಕಾ? ಆ ಹಲವಾರು ಬಾರಿ ನಮ್ಮಲ್ಲಿ ಏನು ದೊಡ್ಡ ಪ್ರಶ್ನೆ, ದೇವರು ಒಂದು ಪವಾಡ ಮಾಡಲಿ ನನ್ನ ಜೀವನದಲ್ಲಿ, ಅವಾಗ ನಾನು ಅವ್ರನ್ನ ನಂಬ್ತೀನಿ, ಈ ಅದ್ ತನಕ ನಾನು ನಂಬೋದಿಲ್ಲ. ದೇವ್ರು ನನ್ನ ಜೀವನದಲ್ಲಿ ಏನನ್ನೇ ಮಾಡ್ತಾ ಇಲ್ಲ, ನಾನು ಏನಕ್ಕೆ ಅವ್ರನ್ನ ನಂಬಬೇಕು? ನಾನು ಎಷ್ಟೋ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೀನಿ, ದೇವ್ರು ನನಗೇನು ಆಶೀರ್ವಾದ ಕೊಡ್ತಾ ಇಲ್ಲ. ಅವ್ರೇನಾದ್ರೂ ನನ್ನ ಜೀವನದಲ್ಲಿ ಒಳ್ಳೇದು ಮಾಡಲಿ, ಆಮೇಲೆ ನಾನು ಅವ್ರ ಮೇಲೆ ವಿಶ್ವಾಸ ಇಡ್ತೀನಿ, ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಇನ್ನೂ ಹಲವಾರು ಯುವಕರು, ಹಲವಾರು ಜನರಲ್ಲಿ ಅವಿಶ್ವಾಸ ಏನಂದ್ರೆ, ನನಗೆ ಒಳ್ಳೇದಾಗ್ಲಿ ಆಮೇಲೆ ನಾನು ದೇವಸ್ಥಾನಕ್ಕೆ ಬರ್ತೀನಿ, ನಾನು ಏನಾದ್ರೂ ಒಳ್ಳೆ ವಿಷಯ ಆಗ್ಲಿ ಆಗ ನಾನು ಬಲಿಪೂಜೆಗೆ ಬರ್ತೀನಿ. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಪವಾಡಗಳು ನಡೆದ್ರೆ ಮಾತ್ರ ನಾನು ದೇವರ ವಿಶ್ವಾಸ ಇಡ್ತೀನಿ, ಇಲ್ಲಾಂದ್ರೆ ನನ್ನ ವಿಶ್ವಾಸ ಇಲ್ಲ ಅಂತೇಳಿ. ಆದರೆ ಇಲ್ಲಿ ನಾವು ಒಳ್ಳೆಯ ಒಂದು ಉದಾಹರಣೆ ನೋಡ್ತೀವಿ, ಏನು? ಅವರ ವಿಶ್ವಾಸದಿಂದ ಪವಾಡಗಳನ್ನು ಅವರು ನೋಡಲು ಸಾಧ್ಯವಾಯಿತು. ಹಾಗಾಗಿ ಮೊದಲನೇದಾಗಿ ದೇವರು ನಮ್ಮಲ್ಲಿ ಕೇಳುವುದೇನೆಂದರೆ, ನಿಮ್ಮಲ್ಲಿ ಎಷ್ಟು ವಿಶ್ವಾಸವಿದೆ, ನೀವು ವಿಶ್ವಾಸದಲ್ಲಿ ದೃಢವಾಗಿದ್ದೀರಾ? ನಿಜವಾಗಲೂ ನಾನು ನಂಬಿಕೆಯಿಂದ ವಿಶ್ವಾಸದಿಂದ ಇದ್ದಾಗ ಖಂಡಿತವಾಗಲೂ ಪವಾಡಗಳನ್ನು ನೋಡಲು ಸಾಧ್ಯ. ಆದರೆ ಪವಾಡಗಳಿಂದ ನನ್ನ ವಿಶ್ವಾಸ ದೃಢವಾಗಬೇಕಂದ್ರೆ ಎಂದಿಗೂ ಅದು ಸಾಧ್ಯವಿಲ್ಲ, ಅದು ಎಂದಿಗೂ ನಡೆಯೋದೇ ಇಲ್ಲ. ಹಲವಾರು ಬಾರಿ ನಾವು ನಂಬಿಕೆ ಇಟ್ಟು ವಿಶ್ವಾಸದಿಂದ ಪ್ರಾರ್ಥಿಸಿದಾಗ ಪವಾಡಗಳನ್ನು ನೋಡೋಕೆ ಸಾಧ್ಯ. ಹಾಗಾಗಿ ಇಂದು ಯೇಸು ಕ್ರಿಸ್ತರು ಈ ಮೂರು ವಿಷಯಗಳನ್ನ ನಮಗೆ ತಂದು ಕೊಡ್ತಾರೆ. ಮೊದಲನೇದಾಗಿ ಆ ಕುರುಡರನ್ನ ನೋಡಿ ನಾವು ಕಲಿಯಬೇಕಾದ ವಿಷಯ ಏನು? ನಾವು ಏ ದೇವರಲ್ಲಿ ಸರಿಯಾದ ಒಂದು ಜ್ಞಾನವನ್ನ ಪಡೆದುಕೊಳ್ಬೇಕು. ದೇವರು ನಿಜವಾಗ್ಲೂ ಯಾರು, ಅವರು ಎಷ್ಟು ಶಕ್ತಿಶಾಲಿ, ಅವರಲ್ಲಿ ಇದ್ದಂತಹ ಪ್ರಬಲತೆ ಏನು, ಅವರು ಏನು ಮಾಡಬಲ್ಲರು ಎಂಬ ಒಂದು ಜ್ಞಾನ ನಮ್ಮಲ್ಲಿರ್ಬೇಕು. ಅವನು ಕುರುಡರಿಂದ ಮೊದಲನೇದಾಗಿ ಕಲಿಯಬೇಕಾದ ವಿಷಯ. ಎರಡನೇದಾಗಿ ಆ ಕುರುಡರಿಂದ ಕಲಿಯಬೇಕಾದ ವಿಷಯ ಏನು? ನಾನು ಏನನ್ನ ಕೇಳಬೇಕು ದೇವರ ಹತ್ರ? ಹಲವಾರು ಬಾರಿ ನಾವು ಚಿಕ್ಕ ಚಿಕ್ಕ ವಸ್ತುಗಳನ್ನ ಕೇಳ್ತಾ ಇರ್ತೀವಿ. ನಾನು ಮನೆ ಕಟ್ಟಬೇಕು, ಗಾಡಿ ತಗೊಳ್ಬೇಕು, ಒಳ್ಳೆ ಕೆಲಸ ಸಿಗ್ಬೇಕು, ಈ ರೀತಿ ಮನುಷ್ಯನ ಒಂದು ಆಸೆಗಳನ್ನ ಕೇಳ್ತಾ ಇರ್ತೀವಿ. ಆದ್ರೆ ಕುರುಡರು ಏನ್ ಹೇಳ್ತಾರೆ? ನಾನು ಗೌರವವಾಗಿ ಜೀವಿಸಬೇಕಾದ್ರೆ ನನಗೆ ಕಣ್ಣು ಕಾಣಿಸ್ಬೇಕು, ನನ್ನ ಸ್ವಂತ ಜೀವನ ನಾನು ನೋಡ್ಕೊಳ್ಬೇಕು, ನಾನು ಬೇರೆಯವ್ರ ಮೇಲೆ ಅವಲಂಬಿತರಾಗಿರ್ಬಾರ್ದು, ದೇವರ ಮೇಲೆ ಮಾತ್ರ ಅವಲಂಬಿತರಾಗಬೇಕು. ಯಾಕೆ ಹಲವಾರು ಬಾರಿ ನಾವೇನ್ ಮಾಡ್ತೀವಿ, ನನ್ಗೆ ಒಳ್ಳೆ ಕೆಲಸ ಸಿಕ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ, ಕೆಲಸ ಸಿಕ್ಕಿದಾದ್ಮೇಲೆ ಒಳ್ಳೆ ಸಂಬಳ ಬರ್ತದೆ, ದೇವ್ರನ್ನ ಮರ್ತೋಗ್ಬಿಡ್ತೀವಿ ಅಲ್ವಾ? ಒಳ್ಳೆ ಆರೋಗ್ಯ ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ, ಒಳ್ಳೆ ಆರೋಗ್ಯ ಸಿಗ್ತದೆ, ಸಿಕ್ಕದಾದ್ಮೇಲೆ ಏನಾಗುತ್ತೆ, ದೇವ್ರನ್ನ ಮರ್ತೋಗ್ಬಿಡ್ತೀವಿ. ಹಲವಾರು ಬಾರಿ ನಾವು ಕೇಳುವ ವಿಷಯಗಳು ಏನಾಗುತ್ತೆ, ದೇವರನ್ನು ಮರೆತು ಹೋಗುವಂತ ವಿಷಯಗಳಾಗ್ಬಿಡ್ತದೆ. ಆದ್ರೆ ದೇವರು ಕರೆಯೋದೇನೆಂದ್ರೆ, ನೀವು ದೇವರನ್ನು ನೆನಪಿಸಿಕೊಳ್ಳುವಂತಹ ವಿಷಯಗಳನ್ನ ಕೇಳ್ಕೊಳ್ಬೇಕು, ದೇವರನ್ನು ಅನುಭವಿಸುವಂತಹ ವಿಷಯಗಳನ್ನ ಕೇಳ್ಕೊಳ್ಬೇಕು. ಆ ವ್ಯಕ್ತಿಗಳಲ್ಲಿ ಇದ್ದಂಥ ಆಸೆ ಏನು? ನಾನು ಕಣ್ಣು ಕಾಣಬೇಕು, ನಾನು ಗೌರವವಾಗಿ ಜೀವಿಸಬೇಕು, ಆ ಯೇಸುವನ್ನು ನಾನು ನೋಡಬೇಕು.
ಆ ಯೇಸುವನ್ನು ನಾನು ನೋಡಬೇಕು, ದೇವರನ್ನ ನಾನು ನೋಡಬೇಕು. ಆ ಒಂದು ಆಸೆ ನಮ್ಮಲ್ಲಿರ್ಬೇಕು. ಈ ಎರಡು ವಿಷಯಗಳನ್ನ ನಾವು ಕಲಿಬೇಕು. ಮೂರನೇದಾಗಿ ಯೇಸು ಕ್ರಿಸ್ತರ ಆ ವ್ಯಕ್ತಿಗಳಿಂದ ನಾನು ನಿಮ್ಮನ್ನು ಗುಣಪಡಿಸಬಲ್ಲೆನೆಂದು ವಿಶ್ವಾಸಿಸ್ತೀರಾ? ಹಾಗಾಗಿ ದೇವರ ನನಗೆ ಎಷ್ಟು ನಂಬಿಕೆ ಇದೆ, ನನ್ನನ್ನು ಪ್ರಶ್ನೆ ಮಾಡಬೇಕು. ನನಗೆ ಏನೇ ಕಷ್ಟ ಬಂದ್ರು, ಏನೇ ತೊಂದರೆ ಬಂದ್ರು ದೇವರಲ್ಲಿ ಅಪನಂಬಿಕೆ ಇಡದೆ ದೇವರಲ್ಲಿ ನಾನು ದೃಢವಾಗಿ ನಂಬಿಸ್ ನಂಬಿಕೆ ಇಟ್ಟಿದ್ದೇನಾ? ದೇವರು ಒಂದು ದಿನ ಖಂಡಿತವಾಗ್ಲೂ ನನ್ನನ್ನು ಆಶೀರ್ವದಿಸುತ್ತಾರೆ, ನನಗೆ ಬೇಕಾದ ನೆರವನ್ನು ಕೊಡ್ತಾರೆ ಎಂಬ ನಂಬಿಕೆ ನನ್ನಲ್ಲಿದೆಯಾ? ಆ ಕುರುಡರು ಏನ್ ಮಾಡ್ತಾರೆ? ಅಲ್ಲೇ ಕೇಳಿ ಕೂತ್ಕೊಳೋದಿಲ್ಲ, ಬದಲಾಗಿ ಯೇಸುವನ್ನ ಹಿಂಬಾಲಿಸ್ತಾರೆ. ಅವ್ರ ಕಣ್ ಕಾಣಿಸಲ್ಲ ಆದ್ರೂ ಪರವಾಗಿಲ್ಲ, ಏನೇ ಅಡೆತಡೆ ಬಂದ್ರೂ ಪರವಾಗಿಲ್ಲ, ಏನೇ ತೊಂದರೆ ಬಂದ್ರೂ ಪರವಾಗಿಲ್ಲ, ನಾನು ಯೇಸುವನ್ನ ಹಿಂಬಾಲಿಸಿ ಯೇಸು ಹತ್ರ ಇದನ್ನ ಪಡ್ಕೊಂಡೇ ಪಡ್ಕೊಂತೀನಿ, ನಾನು ಯೇಸುವನ್ನ ಬಿಡೋದಿಲ್ಲ ಅಂತೇಳಿ ಅಷ್ಟು ಅಚಲವಾಗಿ ಹೋಗ್ತಾರೆ. ಹಾಗಾಗಿ ನಾವು ಸಹ ನಮ್ಮ ಪ್ರಾರ್ಥನೆಯಲ್ಲಿ ದೃಢವಾಗಿರ್ಬೇಕು. ಒಂದ್ ದಿವಸ ಪ್ರಾರ್ಥನೆ ಮಾಡ್ಬಿಟ್ಟು ಆಮೇಲೆ ಮರ್ತೋಗ್ಬಿಟ್ಟು ಏನು ದೇವ್ರು ನನಗೆ ಏನು ಕೊಡ್ತಾ ಇಲ್ಲ ಅಂತಲ್ಲ, ಪ್ರತಿದಿನ ಪ್ರಾರ್ಥನೆ ಮಾಡ್ಬೇಕು, ಪ್ರತಿ ಸಲ ಪ್ರಾರ್ಥನೆ ಮಾಡ್ಬೇಕು, ನಂಬಿಕೆ ಇಡಬೇಕು. ಖಂಡಿತವಾಗ್ಲೂ ದೇವರು ನನ್ನನ್ನು ಇದನ್ನು ಕೊಡದೆ ನಾನು ಬಿಡೋದಿಲ್ಲ ಅವ್ರನ್ನ ಅಂತ ಆ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ಹಾಗಾಗಿ ಆ ಒಂದು ವಿಶ್ವಾಸ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಮೂರನೇದಾಗಿ ಯೇಸು ಕ್ರಿಸ್ತರು ಆ ವ್ಯಕ್ತಿಯನ್ನು ಗುಣಪಡಿಸಿದಾದ್ಮೇಲೆ ಈ ವಿಷಯವನ್ನು ಯಾರಿಗೂ ತಿಳಿಸಬೇಡಿ ಅಂತ ಹೇಳಿ ಹೇಳ್ತಾರೆ, ಕಟ್ಟಪ್ಪಣೆ ಮಾಡ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾರೆ? ಹೋಗಿ ಊರೆಲ್ಲ ಹೋಗಿ ಹೇಳ್ಕೊಂಬಂದ್ಬಿಡ್ತಾರೆ. ಏನು ಅವ್ರಿಗೆ ದೇವರಿಗೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ರಲ್ವಾ? ಯೇಸು ಕ್ರಿಸ್ತ ಏನಂದ್ರು, ಇದೆಲ್ಲ ಹೇಳ್ಬೇಡಿ ನೀವು ಅಂತೇಳಿ. ಆದ್ರೆ ಅವ್ರೇನ್ ಮಾಡ್ತಾರೆ? ನಡೆದಂತಹ ಒಳ್ಳೆ ವಿಷಯವನ್ನ ದೇವರಿಗೆ ಸಾಕ್ಷಿಯಾಗಿ ನಿಂತ್ಕೊಳ್ಳೇಬೇಕು, ದೇವರ ಒಂದು ಪ್ರ ಮಹಿಮೆಯನ್ನ ನಾನು ಪ್ರಕಟಿಸಲೇಬೇಕು ಅಂತೇಳಿ ಏನ್ ಮಾಡ್ತಾರೆ? ಎಲ್ಲ ಕಡೆ ಹೋಗಿ ಯೇಸುವಿನ ಮಹಿಮೆಯನ್ನ ಸಾರ್ತಾರೆ. ಹಾಗಾಗಿ ನಾವು ಸಹ ಹಲವಾರು ಬಾರಿ ದೇವರ ಆಶೀರ್ವಾದ ಪಡ್ಕೊಂಡಿದ್ದೇವೆ, ಅದಕ್ಕೆ ನಾವು ಸಾಕ್ಷಿಗಳಾಗಿದ್ದೇವಾ? ಯೇಸುವಿಗೆ ನಾವು ಸಾಕ್ಷಿಗಳಾಗಿದ್ದೇವಾ? ಪ್ರತಿದಿನ ನಾನು ಇವತ್ತು ಜೀವಿಸ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ಈ ದೇವಾಲಯದಲ್ಲಿ ಬಂದು ಕೂತ್ಕೊಂಡಿದ್ದೀವಿ ಅಂದ್ರೆ ಅದು ದೊಡ್ಡ ಪವಾಡ. ಎಷ್ಟೋ ಜನರು ಮೃತ ಹೊಂದಿದ್ದಾರೆ, ಎಷ್ಟೋ ಜನ ಅನಾರೋಗ್ಯದಿಂದ ಇದ್ದಾರೆ, ಎಷ್ಟೋ ಜನರಿಗೆ ಏನೇನೋ ತೊಂದರೆಗಳು ಬಂದಿದೆ. ಆದ್ರೆ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ ಅಂದ್ರೆ ಅದು ದೇವರ ಒಂದು ಆಶೀರ್ವಾದ. ಅದಕ್ಕೆ ನಾನು ಸಾಕ್ಷಿಯಾಗಿದ್ದೇನಾ? ಅದಕ್ಕೆ ನಾನು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನಾ? ಅದು ಬಹಳ ಮುಖ್ಯ. ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ದೇವರಿಗೆ ಸಾಕ್ಷಿಗಳಾಗಬೇಕು. ಅದು ದೇವರಿಗೆ ಸಲ್ಲತಕ್ಕಂತಹ ಒಂದು ಕಾಣಿಕೆ. ನಾವು ಏನೇ ಕಾಣಿಕೆ ಕೊಟ್ಟರು ದೇವರಿಗೆ ಸಲ್ಲೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿರುವುದೆಲ್ಲವೂ ದೇವರು ಕೊಟ್ಟಂತಹ ವರ. ದೇವರಿಗೆ ನಾವು ಕೊಡಬಲ್ಲದಂತಹ ಒಂದೇ ಒಂದು ಕಾಣಿಕೆ ಏನು? ಕೃತಜ್ಞತೆ. Thank you Jesus. ನಾವು ಎಷ್ಟು ಸಾರಿ ಹೇಳ್ತೀವಿ ಒಂದು ದಿವಸದಲ್ಲಿ? ಎಷ್ಟು ಬಾರಿ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ? ಎಷ್ಟು ಬಾರಿ ಹೇಳ್ತೀವಿ thank you Jesus ಅಂತ? ಹಲವಾರು ಬಾರಿ ನಾವು ಹೇಳೋದಿಲ್ಲ. ನಾವು ಹಲ ಕೊರೆ ಕೊರತೆಗಳಿದೆ. ಬಂದು ಕೂತ್ಕೊಂಡಿದ ತಕ್ಷಣ ಏನ್ ಮಾಡ್ತೀವಿ? ದೇವರೇ ನನ್ನ ಮನೇಲಿ ಕಷ್ಟ ಇದೆ, ಈ ತೊಂದರೆ ಇದೆ, ಆ ತೊಂದರೆ ಇದೆ. ಒಂದು ನಿಮಿಷ ಯೇಸುವೆ, ಇವತ್ತು ಈ ನನ್ನ ಜೀವವನ್ನು ಕೊಟ್ಟಿದ್ದೀರಾ, ಇವತ್ತು ನನ್ನನ್ನು ಇಲ್ಲಿ ಬರಮಾಡಿಸಿದ್ದೀರಾ, ನಾನು ನಿಮ್ಮ ಸನ್ನಿಧಿಯಲ್ಲಿದ್ದೀನಿ, ಅದಕ್ಕಾಗಿ ಕೃತಜ್ಞತೆ. ನನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದೀರಾ, ನನಗೆ ಒಳ್ಳೆ ಕುಟುಂಬ ಕೊಟ್ಟಿದ್ದೀರಾ, ನನಗೆ ಒಳ್ಳೆ ಕೆಲಸ ಕೊಟ್ಟಿದ್ದೀರಾ, ಒಳ್ಳೆ ವಿಷಯಗಳನ್ನ ನನ್ನ ಜೀವನದಲ್ಲಿ ಮಾಡಿದ್ದೀರಾ, ಇಷ್ಟು ವರ್ಷ ಕಾಲ ನನ್ನನ್ನು ಮುನ್ನಡೆಸಿದ್ದೀರಾ, ಎಷ್ಟು ಬಾರಿ ನಾವು ಕೃತಜ್ಞತೆ ಸಲ್ಲಿಸ್ತೇವೆ? ಹಾಗಾಗಿ ಇಂದು ನಮ್ಮನ್ನೇ ನಾವು ಅವಲೋಕ ಮಾಡೋಣ, ಇಂದು ನಮ್ಮನ್ನೇ ನಾವು ಬದಲಾಯಿಸ್ಕೊಳ್ಬೇಕು. ಮೊದಲನೇದಾಗಿ ನಾವು ದೇವರಿಗೆ ಸದಾ ಕೃತಜ್ಞತರಾಗಿರುವಂತಹ ಒಂದು ಜೀವನ ನಡೆಸೋಕ್ಕೆ ಮುಂದಾಗಬೇಕು. ಅದೇ ಒಂದು ನಿಜವಾದ ಒಂದು ಸಾಕ್ಷಿ, ದೇವರಿಗೆ ಎಲ್ಲ ವಿಷಯದಲ್ಲೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಎರಡನೇದಾಗಿ ನನ್ನ ಒಂದು ಜ್ಞಾನ ಎಷ್ಟಾಗಿದೆ, ದೇವರ ಬಗ್ಗೆ ಎಷ್ಟು ಅರ್ತಿದ್ದೇನೆ, ಪವಿತ್ರ ಗ್ರಂಥವನ್ನು ಓದುವುದಾಗಲಿ, ಬಲಿಪೂಜೆಯಲ್ಲಿ ಪಾಲ್ಗೊಳ್ಳುವುದಾಗಲಿ, ಪ್ರಬೋಧನೆಗಳನ್ನು ಕೇಳೋದಾಗಲಿ, ಇದೆಲ್ಲವನ್ನು ಏನು ನನ್ನ ಏನು ಮಾಡಬೇಕು? ಯೇಸುವಿನ ನಿಜವಾದ ಒಂದು ಅನುಭವವನ್ನು ಪಡೆಯುವಂತಹ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ಮತ್ತು ಮೂರನೇದಾಗಿ ನನ್ನ ವಿಶ್ವಾಸವೇ ಪವಾಡಗಳಿಗೆ ಕಾರಣರಾಗಬೇಕು, ಪವಾಡಗಳು ನನ್ನ ವಿಶ್ವಾಸಕ್ಕೆ ಕಾರಣ ಆಗಬಾರ್ದು. ಹಾಗಾಗಿ ನನ್ನ ವಿಶ್ವಾಸ ದೃಢವಾಗಿದ್ದರೆ ಪವಾಡಗಳು ನಡೆಯಲು ಸಾಧ್ಯ. ಹಾಗಾಗಿ ಇಂದು ಈ ಬಲಿಪೂಜೆಯಲ್ಲಿ ನಾವು ಪಾಲ್ಗೊಳ್ಳುವಾಗ, ವಿಶೇಷವಾಗಿ ಯೇಸುವಿನ ಪವಿತ್ರ ಹೃದಯವನ್ನು ನಾವು ಸ್ಮರಿಸುವಾಗ, ಆ ಯೇಸುವಿನ ಪವಿತ್ರ ಹೃದಯ ಯಾವಾಗಲೂ ನಮಗಾಗಿ ಹಾತೊರೆಯುವಂತಹ ಹೃದಯವಾಗಿದೆ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ನಮ್ಮನ್ನು ಆಶೀರ್ವದಿಸುವಂತಹ ಹೃದಯವಾಗಿದೆ. ಹಾಗಾಗಿ ಆ ಹೃದಯಕ್ಕೆ ನಮ್ಮನ್ನು ಸಮರ್ಪಿಸುವಾಗ ನಾವು ನಂಬಿಕೆಯಿಂದ ದೇವರಲ್ಲಿ ನಮ್ಮನ್ನೇ ಸಮರ್ಪಿಸೋಣ. ಯೇಸುವೇ, ನಾನು ನಿಮ್ಮಲ್ಲಿ ವಿಶ್ವಾಸಿಸುತ್ತೇನೆ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ, ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ದೃಢಪಡಿಸಿರಿ, ನನ್ನ ಬಲಗೊಳಿಸಿರಿ, ನನ್ನನ್ನು ನೀವೇ ಮುನ್ನಡೆಸಿರಿ ಎಂಬ ಪ್ರಾರ್ಥನೆಯನ್ನು ಪ್ರಾರ್ಥಿಸೋಣ. ಮತ್ತು ಈ ಬಲಿಪೂಜೆಯಲ್ಲಿ ಆ ಯೇಸು ಕ್ರಿಸ್ತರು ತಮ್ಮ ಶರೀರ ರಕ್ತವನ್ನು ನಮಗೆ ಕೊಡುವಾಗ, ಆ ಯೇಸು ಕ್ರಿಸ್ತರು ನಮ್ಮೊಳಗೆ ಬರುವಾಗ ಅವರನ್ನು ನಾವು ಆರಾಧಿಸೋಣ. ಯಾವ ರೀತಿ ಆರಾಧಿಸೋದು? ಅವರಿಗೆ ಕೃತಜ್ಞತೆ ಸಲ್ಲಿಸೋಣ, ಅವರಿಗೆ ನಮ್ ನಮ್ಮ ವಂದನೆಯನ್ನು ಸಲ್ಲಿಸೋಣ, ಅವರು ನಮ್ಮೊಂದಿಗೆ ಇರಲೆಂದು ನಾವು ಪ್ರಾರ್ಥಿಸೋಣ. ಈ ರೀತಿ ನಾವು ಸಹ ದೇವರೊಂದಿಗೆ ಒಂದಾಗಿದ್ದು ಅವರ ಆಶೀರ್ವಾದ ಪಡೆದುಕೊಂಡು ಒಳ್ಳೆಯ ಜೀವನ ನಡೆಸೋದಕ್ಕೆ ದೇವರ ಅನುಗ್ರಹಕ್ಕಾಗಿ ನಾವು ಪ್ರಾರ್ಥಿಸೋಣ.